ರೌತನ ರಾಯಣ ಹೆಂಗಪ್ಪ ಅಂದ್ರೆ ಒಂದೇ ಒಂದು ಹಾಡಿನೊಳಗೆ ಯಾವೂರ ಕೀಕಿ ಕಿವಿಯಾಗ ಹಕ್ಕೆಳ ನಕಲಿ ಜುಮುಕ್ಕಿ.
ಹಾ ಹಾ ಹೌದಾ?
ಈ ಹಾಡಿನೊಳಗೆ ಖ್ಯಾತ ಆಗಿರ್ತಕ್ಕಂಥ ಒಳ್ಳೆ ಕಲಾವಿದರು ರೌತು ತಮ್ಮನ ಮ್ಯಾಲ ಬಂದದ ಇವತ್ತು.
ಹೌದ್. ಹಾ ಹಾ ರೌತಣ್ಣವರು. ಹಾ ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಇನ್ನೂ ಒಂದು ಕುಮಸಿಗೆ ಸಣ್ಣ ಕಲಾವಿದರು ಇದು ಹೆಂಗಪ್ಪ ಅಂದ್ರೆ ಇನ್ನೂ ಒಂದು ಆದ್ರೆ ಖರೆ ಆ ಹೊಳಿದಂಡಿಗಿದ್ದು ಒಂದು ರೀಲ್ ಕ್ಯಾಸೆಟ್ ನಡೆದಾಗ ಹೊಳಿಸಾಲದ ಹುಡುಗ ಹೊಡೆದಾನ ಹುಡುಗ ಅಂತ ಹೇಳಿ ತಾಯಿ ಮಗನ ಕತಿ ಹೇಳಿದ್ರು.
ಹಾ ಹಾ. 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 ಹೌದು.
ಸ್ವಲ್ಪ ಎಲ್ಲ ಕಡೆಗೆ ಆ ಕತಿ ಸ್ವಲ್ಪ ನೆನಪ ಜನಕ್ಕ.
ಹೌದು ಹೌದಪ್ಪ.
ಗೋಳಾಗೆರೆ ಗುಡ್ಡದಲ್ಲಿ ಬಾರ ವರ್ಷ ತಪವನ್ನು ಗೈದು
ಗೈದು
ದೋಣಿ ಹೆಗ್ಗೆರೆ ಕೆರೆ ಒಳಗ ನೀರಿನೊಳಗ ಮುಳುಗಿ ಜಲಮಯಿ ಕೆರೆ ಒಳಗ ಎಳ್ಳಿ ರೂಪವನ್ನು ತಾಳಿ ನೀರಿನೊಳಗ ಶಿಷ್ಯನ ಹಿಡಿದಿರ್ತಕ್ಕಂಥ ಯಾವ ಲಿಂಗ ಬೀರಣ್ಣದೇವರ ಪಾದ ಪದ್ಮಾಂಗಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಹಾ ಹಾ. ಹಾ ಹಾ ಯಾರು ಬಾಬಾ? ಸಲ್ಲಿಸಿ.
ಯಾವ ಲಿಂಗ ಬೀರೇಶ್ವರನ ಆತ್ಮೀಯ ಶಿಷ್ಯನಾಗಿ
ಹೌದು.
ಗುರು ಹೇಳಿದ ಆಜ್ಞೆ ಪ್ರಕಾರ ದುಡಿದು ಸಾವಿಗೆ ಬೇರಾಗಿ ಸವಿದು
ಸವಿದು
ಪ್ರತಿ ದೀಪಾವಳಿ ಅಮಾವಾಸ್ಯೆಗೊಮ್ಮ ಭಗವಂತನನ್ನ ದಯವಿಳಿಸಿಕೊಂಡು ಮುಂಡಾಸವನ್ನು ಭಾಗ್ಯ ಪಡೆದಿರ್ತಕ್ಕಂಥ
ಯಾರಿಪ್ಪ?
ಯಾವ ನನ್ನಪ್ಪ ಚರವಂತ ಮಾಳಿಂಗರಾಯನ ಕರ್ತೃಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗಿದ್ದ.
ಹೌದ್.
ಕೈಲಾಸದಿಂದ ಭೂಲೋಕಕ್ಕೆ ಬರುವಾಗ ಮಳಿ ಕೀಲು ಬೆಳಿ ಕೀಲು ಭಕ್ತಗ ಭಾಗ್ಯ ಬಂಜಿಗ ತಪ್ಪಲು ಹೋಮದ ಕಂಬಳ ನೇಮದ ಬೆತ್ತ ಸರ್ವ ಸಾಹಿತ್ಯ ಪ್ರಸಾದ ಗಂಟ ತಂದಿನ ಹಿಂದ ನಂದಿನ ಮುಂದ ಭೂತಾಳ ಸಿದ್ಧನನ್ನ ಕರ್ಕೊಂಡು ಯಾವ ಮುಮ್ಮೆಟ್ಟಿ ಗುಡ್ಡದಲ್ಲಿ ಆಸನನಾಗಿರ್ತಕ್ಕಂಥ
ಅದು ಮಾಡಿಕೊಂಡು ಹೌದು. ಆಹ ನನ್ನ ಪ್ಯಾರ್ ಬಾಬಾ
ಅಮೋಘ ಸಿದ್ದೇಶ್ವರನ ಐದಾವರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಯಾವ ವಿಜಯಪುರ ಜಿಲ್ಲಾ ನೂತನ ಆಲ್ಮೇಲ ತಾಲೂಕಿನ ಕುಮ್ಮಸ್ಗಿ ಗ್ರಾಮದಲ್ಲಿ ಭೀಮಾ ನದಿ ದಡಕ ವಾಸಗೈದಿರ್ತಕ್ಕಂಥ ಜ್ಯೋತಿರ್ಲಿಂಗೇಶ್ವರ ಕರ್ತೃಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಹ ಹೌದು. ಯಾರಿಪ್ಪ? ಸಲ್ಲಿಸಿ.
ಇವತ್ತಿನ ದಿವಸ ಯಾವ ಕಲಬುರಗಿ ಜಿಲ್ಲಾ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಯಾವ ಇದೇ ಕೊರ್ನಳ್ಳಿ ಗ್ರಾಮದಲ್ಲಿ ವಾಸಗಿದಿರ್ತಕ್ಕಂಥ ಯಾವ ಜಟ್ಟಿಂಗರಾಯನ ಪಾದ ಪದ್ಮಾಂಗಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಯಾವ ಇವತ್ತಿನ ಜಾಗರಣೆಗೆ ಕಾರಣೀಕರ್ತನಾಗಿರ್ತಕ್ಕಂಥ ಹನ್ನೆರಡು ಶತ ಹನ್ನೆರಡನೇ ಶತಮಾನದಲ್ಲಿ ನಿಜ ಶರಣ ಅನಿಸಿಕೊಂಡಿರ್ತಕ್ಕಂಥ ಯಾವ ಒಂಬತ್ತು ನೂರ ಐದನೇ ವರ್ಷದ ಒಂದು ನಿಜ ಶರಣ ಅಂಬಿಗಾರನ ಚೌಡಯ್ಯನವರ ಒಂದು
ಯಾವಾಗ್ರಿಪ್ಪ? ಆಹ ಯಾರು ಬಾಬಾ? ಸಲ್ಲಿಸಿ. ಹೌದು ಹೌದು. ಹೌದು ಹೌದು. ಹೌದು ಸಭಾ
ಒಂದು ಜಯಂತಿಗೋಸ್ಕರವಾಗಿ ಇವತ್ತಿನ ದಿವಸ ಹೆಂಗಪ್ಪ ಅಂದ್ರ ಅನ್ನ ದಾಸೋಹವನ್ನು ಇಟ್ಟು ಮಹಾತ್ಮ ಪುರುಷ ನಿಜವನ್ನು ನುಡಿದಿರ್ತಕ್ಕಂಥ ನಿಜ ಶರಣ ಅಂಬಿಗಾರ ಚೌಡಯ್ಯನವರ ಒಂದು ಜಯಂತಿ ಇಟ್ಟುಕೊಂಡು
ಹೌದು ಹಾ ಇಟ್ಟು ಹೌದು ಹೌದಪ್ಪ ಇಟ್ಟುಕೊಂಡು
ವಡ್ಡಿವಾದ ಶಿವಸ್ಥಾನ ಕಳಿಸ್ಯಾರಲ್ಲ.
ಹೌದು ಹೌದಪ್ಪ.
ಎಲ್ಲ ಕಡೆಯ ಹಾಡಿಕರ ಶರಣನ ಮುಂದೆ ನಾವು ಕಾರ್ಯಕ್ರಮ ಹಾಡೋದು ಕಮ್ಮಿ ಆಗಿತ್ತು.
ಹೌದು.
ಯಾಕಂದ್ರೆ ಇಂಥ ನಿಜ ಶರಣ ಅಂಬಿಗಾರ ಚೌಡಯ್ಯನ ಮುಂದೆ ಇವತ್ತು ಶಿವಸ್ಥಾನ ನಾವು ಇಟ್ಟುಕೊಂಡು ಹಾಡಕತ್ತೀವಪ್ಪ ಅಂದ್ರ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯ ಐತಿ.
ಹೌದು ಹೌದಪ್ಪ. ಐತೈತಿಪ್ಪ.
ಅಂತ ಶರಣನಲ್ಲಿ ಶರಣ ನಿಜ ಶರಣಂಬಿಗಾರ ಚೌಡಯ್ಯನ ಪಾದ ಪದ್ಮಾಂಗದಲ್ಲಿ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಅದಕ್ಕ ನನ್ನ ಮ್ಯಾಳಿಗೆ ಅಡಿ ಯಾವ ನನ್ನ ಜ್ಞಾನಕ್ಕೆ ಜ್ಞಾನ ಜ್ಯೋತಿಯಾಗಿ ಬೆಳೆದಿರ್ತಕ್ಕಂಥ ಯಾವ ಹಡಗಲ್ಲಿ ಮಾಯಣ ಮಾಸ್ತರ ದೇವರಿಪ್ರಿ ಶಿವಶರಣ ಮಾಸ್ತರ ಎನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಳ್ಳುತ್ತಾ ಇಲ್ಲಿ ವಡ್ಡೇವಾಲಯ ಶಿವಸ್ಥಾನ ಕೇಳಕ್ಕೆ ಬಂದಿರತಕ್ಕಂತ ಎಲ್ಲ ನನ್ನ ತಾಯಂದಿರಿಗೂ ಅಣ್ಣ ತಮ್ಮಂದಿರಿಗೂ ಗುರು ಹಿರಿಯರಿಗೂ ನನ್ನ ತಂದೆ ಸ್ವಲ್ಪ ಬಂದಿರತಕ್ಕಂತ ಜ್ಞಾನ ಪಂಡಿತರಿಗೂ ನನ್ನ ಕುಮಸಿಗೆ ಮೇಲಿನ ಪರವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮರಳೊಮ್ಮೆ ನಮಸ್ಕಾರ ಹೇಳುತ್ತಾ
ಹಾ ಹೌದು ಹೌದು ಹೌದಪ್ಪ. ಹೌದು ಹಾ ಹಾ ಹೌದು ಹೇಳುತ್ತಾ ಹೇಳುತ್ತಾ
ಯಾವ ನಮ್ಮ ಸರಿಜೋಡಿ ಕಲಾವಂತರ ಹೆಂಗಪ್ಪ ಅಂದ್ರೆ ಎರಡು ಮೇಳಗಳನ್ನು ಕುರ್ನಳ್ಳಿ ಯಾವ ಎಲ್ಲ ಧರ್ಮದ ಹಿರಿಯರ ಕೂಡಿ ಎಂತ ಮೇಳ ಕೂಡ್ಸ್ಯಾರಪ್ಪ ಅಂದ್ರ ಬಹಳ ಉತ್ತಮವಾದ ಒಳ್ಳೆಯ ಕಲಾವಂತರನ್ನ ಇಲ್ಲಿ ಕೂಡಿಸಿದಾಗ್ಯದ.
ಹಾ ಹಾ ಹೇಳಿ ಎಂತ ಮ್ಯಾಳ ಹಾ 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 ಮ್ಯಾಳಗಳು
ಅವು ಯಾವ್ಯಾವ ಮೇಳಪ್ಪ ಅಂದ್ರ ಒಂದು ದೇವರಹಿಪ್ಪರಗಿ ತಾಲೂಕಾಗಿರುತ್ತು, ಹೌದಿಲ್ಲ?
ಯಾವ್ರಿ ಬಾಬಾ? ಹಾ ಈಗ
ದೇವರಹಿಪ್ಪರಗಿ ತಾಲೂಕಿನ
ಹಾ ಹಾ ಸಿಂದಗಿ ತಾಲೂಕು ಬರ್ರಿ.
ಸಿಂದಗಿ ತಾಲೂಕು ಅದನ್ನ, ಯಾಕಂದ್ರ ನಾವು ಎರಡು ವರ್ಷ ಆಯ್ತು ಆ ಕಡೆ ಇದ್ದೀವಿ.
ಹಾ ಹಾ ಹೌದ್ರಿ, ಆ ಕಡೆ ಇದಾರಿ.
ಇವೆಲ್ಲ ವಿಷಯ ನೀವು ಹೋದಾಗ ಗೊತ್ತಾಗ್ತದಿರ್ಲಿ.
ಹಾ ಹಾ
ಒಂದು ಸಿಂದಗಿ ತಾಲೂಕಿನ ಕೊಗಟ್ನೂರು ಗ್ರಾಮದ ಹಿರೋಡೇಶ್ವರ ಡೊಳ್ಳಿನ ಗ್ಯಾಂಗಪ್ಪ ಅಂದ್ರ ಸಂಗಪ್ಪ ಅಂದ್ರ ಹೆಂಗಪ್ಪ ಅಂದ್ರ ಬ್ಯಾಸಿ ಚಿಟಿಸಿ ಹಂಗಿದ್ದಂಗ.
ಹೌದು ಹೆಂಗ್ರಿಪ್ಪ? ಹಾ ಹಾ
ಯಾಕಂದ್ರ ರೌತನ ವಾಯನ ಹೆಂಗಪ್ಪ ಅಂದ್ರ ಒಂದೇ ಒಂದು ಹಾಡಿನೊಳಗೆ ಯಾವ ಕೀಕಿ ಕಿವಿಯಾಗ ಹಕ್ಕೆಳ ನಕಲಿ ಜುಮುಕ್ಕಿ, ಈ ಹಾಡಿನೊಳಗೆ ಖ್ಯಾತ ಆಗಿರ್ತಕ್ಕಂಥ ಒಳ್ಳೆಯ ಕಲಾವಿದರು ರೌತು ತಮ್ಮನ ಮ್ಯಾಲ ಬಂದದ ಇವತ್ತು, ಹೌದಿಲ್ಲ?
ಹೌದು ಹಾ ಹಾ ಹೌದಾ? ಹೌದು ಹಾ ಹಾ ರೌತಣ್ಣವರು ಹಾ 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 ಹೌದು ಹೌದು
ಇನ್ನೂ ಒಂದು ಕುಮಸಿಗೆ ಸಣ್ಣ ಕಲಾವಿದರು ಇದು ಹೆಂಗಪ್ಪ ಅಂದ್ರೆ ಇನ್ನೂ ಒಂದು ಆದ್ರೆ ಖರೆ ಆ ಹೊಳೆದಂಡಿಗಿದ್ದು ಒಂದು ರೀಲ್ ಕ್ಯಾಸೆಟ್ ನಡೆದಾಗ ಹೊಯ್ಸಾಲದ ಹುಡುಗ ಹೊಡೆದಾನ ಹುಡುಗ ಅಂತ ಹೇಳಿ ತಾಯಿ ಮಗನ ಕತಿ ಹೇಳಿದ್ರು.
ಹಾ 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 ಹಾ. ಹೌದು
ಸ್ವಲ್ಪ ಎಲ್ಲ ಕಡೆ ಆ ಕತಿ ಸ್ವಲ್ಪ ನೆನಪ ಜನಕ್ಕ.
ಹೌದು ಹೌದಪ್ಪ.
ಇಂಥ ಮೇಳಗಳನ್ನು ಇಲ್ಲಿ ಕೂಡಿಸಿದಾಗ ಅದ.
ಹೌದು ಹೌದಪ್ಪ.
ಅದಕ್ಕ ಸರಿಜೋಡಿ ಬಂದಿರತಕ್ಕಂತ ಕುಗುಟ್ನೂರ ಹಿರೇಶ್ವರ ಹಿರೇಶ್ವರ ಕಲಾ ಗಾಯನ ಸಂಘದವರಿಗೆ ನಮ್ಮ ಸಂಘಿನಿಂದ ಮತ್ತೊಮ್ಮೆ ಮರಳಿ ನಮಸ್ಕಾರ ಹೇಳುತ್ತಾ, ಅದಕ್ಕೆ ಏನೋ ನಾವು ಹಾಡೋರ್ಲಾಗ್ಲಿ, ತಾಳಿನಲ್ಲಾಗಲಿ, ಸೂರಿನಲ್ಲಾಗಲಿ ತಪ್ಪು ತಡೆಯಾದರೆ ಸಹಿತ ತಾವೆಲ್ಲರೂ ತಪ್ಪನ್ನ ಬದಿಗಿಟ್ಟು ಒಪ್ಪನ್ನ ಆಲಿಸಿ ಆರತಿ ಪದ ಮಾಡುತ್ತನ ಆರಾಮ್ ಕುಂತು ಕೇಳಬೇಕಂತೇಳಿ ಮತ್ತೊಮ್ಮೆ ಶರಣ ಶಾಂತಿ ಹೇಳಿ, ಇನ್ನು ಇವು ಎರಡೂ ಮ್ಯಾಲ ಹೆಂಗ ಮಾತಾಡ್ತಾರೆ, ಹೆಂಗ ಕುಣಿತಾರ, ಹೆಂಗ ಜಿಗಿತಾರ,
ಹೌದು. ಹೇಳುತ್ತ. ಹೌದು. ಹಾ ಹಾ. ಹೇಳಿ. ಹೌದು. ಹಾ ಹಾ.
ಇದನ್ನೆಲ್ಲ ನೋಡ್ಕೊಂಡು ನಾವು ಹೊರಗೆ ಹಾಕಬೇಕು ಒಳಗಿದ್ದವ್ರಿಗೆ ಅಂತೇಳಿ ಏನ್ ಬಂದಾರಲ್ಲ ಯೂಟ್ಯೂಬ್ ನಮ್ಮ ಪುಣ್ಯವಂತರು.
ಆಹಾ.
ಆ ಯೂಟ್ಯೂಬ್ ತಗೊಂಡು ಬಂದಿರತಕ್ಕಂತ ನನ್ನ ಆ, ಆತ್ಮೀಯ ಸ್ನೇಹಿತರಿಗೂ, ಶ್ರೀಶೈಲಣ್ಣಗೂ, ಇನ್ನೂ ನಂದ್ರಿಗಿಯವರು, ಮಾಲೋಣ್ಣರು, ಈಗ ಇಲ್ಲಿ ಬಂದಿರತಕ್ಕಂತ ಎಲ್ಲ ಯೂಟ್ಯೂಬ್ ಚಾನಲ್ ಒಂದು ಕಲಾವಂತರಿಗೂ ಅವರಿಗೂ ಕೂಡ ನನ್ನ ಮೇಲಿನ ವತಿಯಾಗಿ ಭಂಡಾರ ಸ್ವಾಗತವನ್ನು ಹೇಳುತ್ತಾ, ಯಥಾ ಪ್ರಕಾರ ಸತ್ಯ ಸುಂದರವಾದ ಚಾಲ.
ಶ್ರೀ ಶ್ರೀಶೈಲಣ್ಣ. ಹೌದು ಹೌದು. ಹೇಳಿ ಹೇಳಿ. ಹಾಡಿ.
ಯಾಕಪ್ಪ ಅಂದ್ರ ಇದು ಕುಮಸಿಗಿ ಮೇಳಪ್ಪ ಅಂದ್ರೆ ಇದು ಆ ಇಬ್ಬರು ಮೇಳ ಇದ್ದಂಗ.
ಹಾ ಹಾ, ಇದ್ರು ಗಾಡಿ.
ರೌತೋಣ ಏ ಸಲ ಬಂದನ ಗೊತ್ತಿಲ್ಲ, ಅದಕ್ಕ ಎರಡು ಸಲ ಬಂದಾರಲ್ರಿ.
ಹಾ ಹಾ.
ಹಾ, ಈ ಸಲ ಮೂರನೇ ಮೊತ್ತ ಇರ್ಲಿ. ಎರಡೂ ಮೇಳ ಬಹಳ ಚಂದ ಹಾಡೋದದ.
ಚಂದ ಚಂದ ಕಲ್ಯ.
ನೀವ್ ಎಷ್ಟು ತಾಳ್ಮೆಯಿಂದ ಹೊತ್ತು ಹೊಣತನ ಕೇಳ್ತೀರಿ ಅಷ್ಟ ಅಧ್ಯಾತ್ಮ ಅನುಭವ.
ಹೌದು.
ನಿಜ ಶರಣ ಅಂಬಿಗಾರ ಚೌಡಯ್ಯನವರು ಏನು ಹೇಳ್ಯಾರ, ಎಂತ ಸಂಸ್ಕೃತಿ ಕೊಟ್ಟಾರ, ಅಂತ ನಿಜ ಶರಣ ಅಂಬಿಗಾರ ಚೌಡಯ್ಯನ ತತ್ವವನ್ನು ತಿಳಿದು ವಿಠ್ಠಲ ಹೇರೂರವರು ಅವ್ರು ಏನ್ ಹೇಳ್ಯಾರ, ಅವ್ರು ಏನು ಮಾತಾಡೋದು ಅನುಸರಿಸಿ ಅನ್ನತಕ್ಕಂಥದ್ದು ವಿಚಾರ ಮಾಡುವಂತ ಮಾತ ಇವತ್ತು ನಡೀತಾವ.
ಹೌದು. ಹೌದು.
ತಾವೆಲ್ಲರೂ ಕುಂತು ಕೇಳಬೇಕಂತೇಳಿ ಮತ್ತೊಮ್ಮೆ ನಮಸ್ಕಾರ ಮಾಡಿ ಖ್ಯಾಲಿಯನ್ನ ಹಾಡಿ ಜಮಕಿ ಸಂಘಕ್ಕ ಪಾಳೆ ಹೋಗ್ತದೆ.
ಹಾ. ಪ್ರಾರಂಭ. ಹಾ ಹಾ. ಕೊಟ್ಟು. ಹಾ ಹಾ.